ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವಿಭಕ್ತಿ ಪ್ರತ್ಯಯಗಳು ಮತ್ತು ಕಾರಕಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿಭಕ್ತಿ ಪ್ರತ್ಯಯಗಳು ನಾಮ ಪ್ರಕೃತಿಗಳ ಮೇಲೆ ಬೇರೆ ಬೇರೆ ಅರ್ಥದಲ್ಲಿ ಸೇರಿ ನಾಮಪದವನ್ನು ಸಿದ್ಧಗೊಳಿಸುವ ಪ್ರತ್ಯಯಗಳನ್ನು ವಿಭಕ್ತಿ ಪ್ರತ್ಯಯಗಳು ಎಂದು ಕರೆಯುತ್ತಾರೆ. ವಿಭಕ್ತಿಗಳು, ಕಾರಕಗಳು, ಪ್ರತ್ಯಯಗಳು, ನಾಮಪದ. ವಿಭಕ್ತಿಗಳು ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನೆ. ಕಾರಕಗಳು ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣ, ಸಂಬೋಧನ. ಪ್ರತ್ಯಯಗಳು ಉ, ಅನ್ನು, ಇಂದ, ಗೆ, ದೆಸೆಯಿಂದ, ಆ, ಅಲ್ಲಿ, ಎ. ನಾಮಪದ ರಾಮನು, ರಾಮನನ್ನು, ರಾಮನಿಂದ, ರಾಮನಿಗೆ, ರಾಮನ ದೆಸೆಯಿಂದ, ರಾಮನ, ರಾಮನಲ್ಲಿ, ರಾಮನೇ. ಕಾರಕಗಳು ನಾಮಪದಕ್ಕೂ ಕ್ರಿಯಾಪದಕ್ಕೂ ನಡುವೆ ಇರುವ ಕ್ರಿಯಾ ಸಂಬಂಧಾರ್ಥವನ್ನು ತಿಳಿಸುವಲ್ಲಿ ಮೂಲ ಆಧಾರವಾಗಿದೆ. ಹೀಗೆ ವಾಕ್ಯದಲ್ಲಿನ ನಾಮ ವಿಭಕ್ತಿಗಳ ಕ್ರಿಯಾರ್ಥವನ್ನು ಉಂಟು ಮಾಡುವಂತಹವುಗಳನ್ನು ಕಾರಕಗಳೆನ್ನುತ್ತಾರೆ. ಒಂದೊಂದು ವಿಭಕ್ತಿಯು ಒಂದೊಂದು ಕಾರಕ ಸಂಬಂಧ ಸೂಚಿಸುತ್ತದೆ. ಕಾರಕಗಳ ಕ್ರಿಯಾ ಸಂಬಂಧಾರ್ಥವನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಆಗಲೇ ಹೇಳಿದಾಗೆ ಕಾರಕಗಳು ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪದಾನ, ಸಂಬಂಧ, ಅಧಿಕರಣ, ಸಂಬೋಧನ. ಅದರ ಅರ್ಥವನ್ನು ತಿಳಿದುಕೊಳ್ಳೋಣ. ಕರ್ತೃ ಇದು ಪ್ರಥಮ ವಿಭಕ್ತಿಯ ಕಾರಕವು. ಆ ಪದವು ಕರ್ತೃತ್ವದಲ್ಲಿ ಉ ಪ್ರತ್ಯಯ ಹೊಂದಿರುತ್ತದೆ. ಅದು ವಾಕ್ಯದಲ್ಲಿನ ಕ್ರಿಯೆಯನ್ನು ಉಂಟು ಮಾಡುವುದರಲ್ಲಿ ಪ್ರಧಾನವಾಗಿದೆ. ಉದಾಹರಣೆ, ಕೂಸು ಮಲಗಿತು. ಕೂಸು ಮಲಗಿತು. ಉ ಮಲಗಿತು ಕಾರ್ಯ, ಮಲಗಿತು ಅನ್ನೋದು ಕ್ರಿಯೆಯನ್ನು ಉಂಟು ಮಾಡಿತು. ಇದು ಕರ್ತೃ ಆಗತ್ತೆ. ಕೂಸು ಕರ್ತೃ. ಎರಡನೇದಾಗಿ ಕರ್ಮ. ಇದು ದ್ವಿತೀಯ ವಿಭಕ್ತಿಯ ಕಾರಕವು. ಈ ಪದವು ಕರ್ಮಾರ್ಥದಲ್ಲಿ ಅನ್ನು ಪ್ರತ್ಯಯವನ್ನು ಹೊಂದಿರುತ್ತದೆ. ಇದು ವಾಕ್ಯದಲ್ಲಿನ ಕ್ರಿಯೆಗೆ ವಿಷಯವಾಗಿರುತ್ತದೆ, ಅಂದರೆ ಕ್ರಿಯಾಫಲ ಹೊಂದಿರುತ್ತದೆ. ಉದಾಹರಣೆಗೆ, ರಾಮನು ಪುಸ್ತಕವನ್ನು ಓದಿದನು. ಓದಿದನು ಅನ್ನೋದು ಕ್ರಿಯೆ ನಡೀತಾ ಇದೆ ಇಲ್ಲಿ. ಓದಿದನು ಯಾವುದನ್ನು? ಕರ್ಮ, ಪುಸ್ತಕವನ್ನು. ಹಣ್ಣು, ಪುಸ್ತಕ ಅನ್ನೋದು ಇಲ್ಲಿ ಕರ್ಮ ಆಗುತ್ತೆ. ಮೂರನೇದಾಗಿ ಕರಣ. ಇದು ತೃತೀಯ ವಿಭಕ್ತಿಯ ಕಾರಕವು. ಈ ಪದವು ಕರಣಾರ್ಥದಲ್ಲಿ ಇಂದ ಪ್ರತ್ಯಯವನ್ನು ಹೊಂದಿರುತ್ತದೆ. ಇದು ವಾಕ್ಯದಲ್ಲಿನ ಕ್ರಿಯೆಯನ್ನುಂಟು ಮಾಡುವುದರಲ್ಲಿ ಮುಖ್ಯ ಸಾಧನವಾಗಿರುತ್ತದೆ. ಉದಾಹರಣೆಗೆ, ಕೊಡಲಿಯಿಂದ ಮರವನ್ನು ಕಡಿದನು.
ಕರಣ ಅಂದರೆ ಇಲ್ಲಿ ಕಡಿದನು, ಕರ್ತೃ ಕಾರ್ಯ ಕಡಿದನು, ಯಾವುದನ್ನು? ಮರವನ್ನು. ಕರ್ಮ ಕೊಡಲಿಯಿಂದ, ಯಾವುದರ ಸಹಾಯದಿಂದ? ಕೊಡಲಿಯಿಂದ. ಕೊಡಲಿಯಿಂದ ಅನ್ನೋದು ಕರಣ ಆಗುತ್ತೆ. ಇಂದ, ಕೊಡಲಿಯಿಂದ ಅನ್ನೋದು ಕರಣ ಪದ. ನಾಲ್ಕನೇದಾಗಿ ಸಂಪ್ರದಾನ. ಇದು ಚತುರ್ಥಿ ವಿಭಕ್ತಿಯ ಕಾರಕವು. ಈ ಪದವು ಗೆ, ಇಗೆ, ಕೆ ಪ್ರತ್ಯಯಗಳನ್ನು ಹೊಂದಿರುತ್ತದೆ. ಕೊಡಲ್ಪಡುವ ವಸ್ತುವನ್ನು ಹೊಂದುವ ವ್ಯಕ್ತಿಯ ಸಂಪ್ರದಾನ ಅಂದರೆ ಕೊಡುವ ವಸ್ತುವು ಯಾರನ್ನು ಸೇರುವುದೋ ಅದು ಸಂಪ್ರದಾನ. ಉದಾಹರಣೆ, ಸ್ವಾಮಿಗಳಿಗೆ ಆಕಳನ್ನು ದಾನವಾಗಿ ಕೊಟ್ಟರು. ಯಾವುದು ಆಕಳನ್ನು ದಾನವಾಗಿ ಕೊಡುತ್ತಿದ್ದಾರೆ? ಯಾರಿಗೆ? ಸ್ವಾಮಿಗಳಿಗೆ. ಸ್ವಾಮಿಗಳಿಗೆ ಅನ್ನೋದು ಸಂಪ್ರದಾನ. ಯಾವ ವ್ಯಕ್ತಿ ತಗೊಳ್ತಾ ಇದ್ದಾರೋ ಅವರು ಸಂಪ್ರದಾನ ಆಗಿ ಬರುತ್ತೆ. ಸ್ವಾಮಿಗಳಿಗೆ ಅನ್ನೋದು ಸಂಪ್ರದಾನ. ಅಪಾದಾನ. ಇದು ಪಂಚಮಿ ವಿಭಕ್ತಿಯ ಕಾರಕವು. ಈ ಪದವು ಇಂದ ಪ್ರತ್ಯಯ ಹೊಂದಿರುತ್ತದೆ. ಅಪಾದಾನ ಎಂದರೆ ಅಗಲುವಿಕೆ ಎಂದರ್ಥ. ವಸ್ತುವು ಯಾವ ವಸ್ತುವನ್ನು ಬಿಟ್ಟು ಅಗಲುವುದೋ ಅದು ಅಪಾದಾನ. ಮರದಿಂದ ಹಣ್ಣು ಬಿತ್ತು, ಹಣ್ಣು ಮರದಿಂದ ಬಿತ್ತು. ಮರದಿಂದ ಅನ್ನೋದು ಅಪದಾನ ಆಗತ್ತೆ. ಮರದಿಂದ ಅದು ಸ್ಥಾನ, ಹಣ್ಣು ಅದರ ಸ್ಥಾನವನ್ನು ಬಿಟ್ಟಿದೆ. ಸೊ ಮರದಿಂದ ಅನ್ನೋದು ಅಪದಾನ ಆಗತ್ತೆ. ಆರನೇದು ಸಂಬಂಧ. ಇದು ಷಷ್ಠಿ ವಿಭಕ್ತಿಯ ಕಾರಕವು. ಈ ಪದವು ಆ ಪ್ರತ್ಯಯವನ್ನು ಹೊಂದಿರುತ್ತದೆ. ವಾಕ್ಯದಲ್ಲಿ ಸಂಬಂಧಾರ್ಥ ತೋರುವಲ್ಲಿ ಇದು ಷಷ್ಠಿ ವಿಭಕ್ತಿಯ ಕಾರಕವಾಗಿರುತ್ತದೆ. ಉದಾಹರಣೆ, ದೇವರ ಗುಡಿ. ಸಂಬಂಧ, ಗುಡಿ ಅನ್ನೋದು ದೇವರ ಗುಡಿ, ದೇವರ ಅನ್ನೋದು ಸಂಬಂಧ. ಸೂರ್ಯನ ಕಿರಣ, ಸೂರ್ಯನ ಅನ್ನೋದು ಸಂಬಂಧ. ಆ. ಏಳನೇದಾಗಿ ಅಧಿಕರಣ. ಇದು ಸಪ್ತಮಿ ವಿಭಕ್ತಿಯ ಕಾರಕವು. ಈ ಪದವು ಅಲ್ಲಿ ಎಂಬ ಪ್ರತ್ಯಯ ಹೊಂದಿರುತ್ತದೆ. ಅಧಿಕರಣ ಎಂದರೆ ಆಧಾರ ಎಂದರ್ಥ. ಈ ಅಧಿಕರಣ ಕರ್ತೃ ಅಥವಾ ಕರ್ಮಪದಕ್ಕೆ ಆಧಾರವಾಗಿರುತ್ತದೆ. ಉದಾಹರಣೆ, ಬಲೆಗಾರನು ಹೊಳೆಯಲ್ಲಿ ಮೀನುಗಳನ್ನು ಹಿಡಿದನು. ಬಲೆಗಾರನು ಕರ್ತೃ ಆಗ್ತಾನೆ. ಎಲ್ಲಿಂದ ಮೀನುಗಳನ್ನು ಹಿಡಿದನು? ಮೀನುಗಳನ್ನು ಹಿಡಿದನು ಕರ್ಮ, ಕಾರ್ಯ ನಡೀತಾ ಇದೆ. ಎಲ್ಲಿಂದ? ಹೊಳೆಯಲ್ಲಿ. ಅಂದರೆ ಆಧಾರವಾಗಿರೋದು ಹೊಳೆ. ಸೊ ಹೊಳೆಯಲ್ಲಿ ಅನ್ನೋದು ಅಧಿಕರಣ ಆಗತ್ತೆ. ಎಂಟನೇದು ಸಂಬೋಧನ, ಕರೆಯುವಿಕೆ, ಅಭಿಮುಖಕರಣ ಅಂತಲೂ ಕರೀತಾರೆ. ಇದು ಸಂಬೋಧನಾ ವಿಭಕ್ತಿಯ ಕಾರಕವು. ಈ ಪದವು ಆ, ಇ, ಎ ಎಂಬ ಪ್ರತ್ಯಯವನ್ನು ಹೊಂದಿರುತ್ತದೆ. ದೂರ ಅಥವಾ ಸಮೀಪದಲ್ಲಿ ಇದ್ದವರನ್ನಾಗಲಿ, ಕಾರ್ಯದಲ್ಲಿ ತೊಡಗಿರುವವರನ್ನಾಗಲಿ ಕರೆಯುವಿಕೆ ತನಗೆ ಅಭಿಮುಖವಾಗಿ ಮಾಡಿಕೊಳ್ಳುವುದೇ ಸಂಬೋಧನ. ಉದಾಹರಣೆ, ಅಕ್ಕ ಬೇಗ ಬಾ, ಆಕಾರ ದೇವರೇ ಏ ಕಾಪಾಡು, ಏಕಾರ.
ಇದು ಸಂಬೋಧನಾ, ದೇವರೇ ಅನ್ನೋದು ಸಂಬೋಧನ ಆಗತ್ತೆ. ಇದರಲ್ಲಿ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೇನಾದರೂ ತಪ್ಪಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. Thank you.